ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಎಂ ಸ್ಮಾರ್ಟ್ ಕಟ್ ಕಡೆಯಿಂದ ಕಿಸಾನ್ ಶಕ್ತಿ ಚಾಪ್ ಕಟರ್ ಅಂದರೆ ಮೇವು ಕತ್ತರಿಸುವ ಮಷಿನ್. ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ತಯಾರಕರಿಂದ ನೇರವಾಗಿ ರೈತರಿಗೆ ಸಿಗುವ ಕಿಸಾನ್ ಶಕ್ತಿ ಚಾಪ್ ಕಟರ್ ಅಂದರೆ ಮೇವು ಕತ್ತರಿಸುವ ಮಷಿನ್. ಈ ಮಷಿನ್ ಮಾರ್ಕೆಟ್ನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರಕ್ಕೆ ಸಿಗುತ್ತಿದ್ದು, ಆದರೆ ಕಂಪನಿ ವತಿಯಿಂದ ನೇರವಾಗಿ ರೈತರಿಗೆ ಕೇವಲ ಹದಿನೇಳು ಸಾವಿರ ರೂಪಾಯಿಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಂದಿಳಿಸಲಾಗುವುದು. ಲಿಟಲ್ ಮಾಸ್ಟರ್ ಮಾಡೆಲ್ ಕೇವಲ ಹದಿನೇಳು ಸಾವಿರ, ಚಾಂಪಿಯನ್ ಮಾಡೆಲ್ ವಿತ್ ಗೇರ್ ಬರೀ ಹತ್ತೊಂಬತ್ತು ಸಾವಿರಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಂದಿಳಿಸಲಾಗುವುದು. ಇದಕ್ಕೆ ಡೆಲಿವರಿ ಚಾರ್ಜ್ ಏನೂ ಇರುವುದಿಲ್ಲ. ಈ ಮಷಿನ್ ಒಂದು ಗಂಟೆಗೆ ಎಂಟರಿಂದ ಹತ್ತು ಕ್ವಿಂಟಲ್ ಅಂದರೆ ಪ್ರತಿ ಗಂಟೆಗೆ ಸರಾಸರಿ ಒಂದು ಟನ್ ಹಸಿ ಮೇವು, ಒಣ ಮೇವು, ತೆಂಗಿನ ಪೊರಕೆ, ಗೋವಿನ ಜೋಳ, ಮೆಕ್ಕೆಜೋಳ ಯಾವುದೇ ತರಹದ ಹಸಿ ಮತ್ತು ಒಣ ಮೇವನ್ನು ದನಕರುಗಳಿಗೆ ಬೇಕಾಗುವಂತಹ ಎಲ್ಲ ತರಹದ ಮೇವುಗಳನ್ನು ಕತ್ತರಿಸುತ್ತದೆ. ಪ್ರತಿಯೊಂದು ಲೀಟರ್ಗೆ ಒಂದೂವರೆ ಗಂಟೆ ಮಷಿನ್ ರನ್ ಆಗುತ್ತದೆ.